ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ರವಿ ಮತ್ತು Shruthi ಅವರು ಕುತ್ಕೊಂಡು ಇದು ಮಾಡ್ತಾ ಇರ್ತಾರೆ. Shruthiಗೆ ತುಂಬ ಹೊಟ್ಟೆ ಹಶ್ವಾಗ್ತಾ ಇದೆ, ರವಿ ಪ್ಲೀಸ್ ಏನಾದ್ರು ಮಾಡಿಕೊಡು ರವಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಆವಾಗ ಇವರು ರವಿ ಅವರು ಸ್ಯಾಂಡ್ವಿಚ್ ಮಾಡಿಕೊಡ್ತಾರೆ. ರೆಡಿ ಮಾಡಿಬಿಟ್ಟು ಅವಳಿಗೆ ತಿನ್ನೋಕ್ಕೆ ಅಂತ ಕೊಡ್ತಾರೆ. ವಾವ್, ತುಂಬ ಚೆನ್ನಾಗಿದೆ ರವಿ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಟು Shruthi ಹೇಳ್ತಾಳೆ, ಓ ತುಂಬ ಚೆನ್ನಾಗಿದೆ, ಇನ್ನೊಂದು ಕೊಡ್ತೀಯಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಕೊಡ್ತಾ ಇರ್ತಾನೆ. ಬಾ ಅಂತ ಹೇಳ್ಬಿಟ್ಟು ಹಿಂಗೆ ಜಕ್ಕೊಂಡ್ಬಿಟ್ಟು ಏನೋ ಒಂಥರ ರೊಮ್ಯಾಂಟಿಕ್ ಮೂಡಲ್ಲಿರ್ತಾರೆ. ಆವಾಗ ಇನ್ನೊಂದು ಬೇಡ ಬಿಡು, ಇದು ಮೂಗು ಸಾಕಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ರೊಮ್ಯಾಂಟಿಕ್ ಇದರಲ್ಲಿ. ಅದಾದಮೇಲೆ ರವಿ ಇವರು Shruthi ಅವ್ರಿಗೆ ಫೋನ್ ಬರುತ್ತೆ, ಸ್ಟುಡಿಯೋಯಿಂದ ಫೋನ್ ಬರುತ್ತೆ. ಬಂದಾಗ ಸರ್ ನಾನು ಎರಡು ರಜೆ ಹಾಕಿದ್ದೀನಿ ಅಂತ ಹೇಳಿಲ್ವ ಸರ್, ಬರೋಕ್ಕಾಗಲ್ಲ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಮ್ಮ, ನಿನ್ನ ಥರ ಯಾರೂ ಮಾಡಲ್ಲ, ಬರಲೇಬೇಕು ನೀನು ಅಂತ ಹೇಳಿದಾಗ, ಇಲ್ಲ ಸರ್ ನಾನು ಬರೋಕ್ಕಾಗಲ್ಲ ಸರ್ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಅದು ಆವಾಗ ಇವ್ರು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ನೋಡು ರವಿ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾ ಇರ್ತಾರೆ. ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ರವಿ, ಇವಾಗ ಒಂದೆರಡು ದಿನ ನಾವು ಆರಾಮಾಗಿ ಸುತ್ತಾಡ್ಕೊಂಡು ಬರೋಣ ರವಿ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾರೆ. ರವಿ ಏನಂತ ಅಂದರೆ, ಏ ಯಾವ ಸುತ್ತಾಡೋದು ಬೇಡ, ಏನು ಬೇಡ ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಬೇಜಾರಾಗ್ಬಿಟ್ಟು ಈ ಕಡೆ ಬರ್ತಾರೆ. ಯಾಕೆ ರವಿ ಇವಾಗ ಇವಾಗ ತಾನೇ ಎರಡು ದಿನ ವೇಸ್ಟ್ ಮಾಡಿದ್ದೀವಿ ನಾವು, ಇವಾಗ ಹೋಗೋಣ, ಎರಡು ದಿನ ಚೆನ್ನಾಗಿರುತ್ತೆ, ಎರಡು ದಿನ ಚೆನ್ನಾಗಿ ಹೋಗಿ ಬರೋಣ ಅಂತ ಹೇಳ್ತಾಳೆ. ಏ ಯಾವ ಎರಡು ದಿನನೂ ಬೇಡ, ಏನು ಬೇಡ, ನೀನು ಹೋಗಂಗಿದ್ರೆ ಇದು ಮಾಡು ಅಂತ ಹೇಳ್ಬಿಟ್ಟು ರವಿ ಅವರು ಈ ಕಡೆ ಬಂದು ನಿಂತ್ಕೊತಾರೆ. ಏನು ರವಿ ನೀನು ಇದನ್ನೇ ಇಲ್ಲ ಅಲ್ಲ ನಿನಗೆ ಅಂತ ಹೇಳ್ಬಿಟ್ಟು, ಪಾಪ ನಾನು ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಬೇಕಿತ್ತು ಅನ್ಸುತ್ತೆ, ನಮ್ಮ ಅಪ್ಪ ಅಮ್ಮಂಗೆ ಒಪ್ಪಿಸ್ಬಿಟ್ಟೆ ಮದುವೆ ಆಗಬೇಕಿತ್ತು ಅನ್ಸುತ್ತೆ, ಆ ಥರ ನಮ್ಮ ಅಪ್ಪಂಗೆ ಅವಮಾನ ಆಗ್ತಾ ಇರಲಿಲ್ಲ ಅವಾಗಾದರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಹಂಗಲ್ಲ ರವಿ, ಹಾಗಾದರೆ ನಿಮ್ಮಪ್ಪ ನಮ್ಮ ಮದುವೆನೇ ಮಾಡ್ತಾ ಇರಲಿಲ್ಲ, ನಮ್ಮಿಬ್ಬರನ್ನ ಬೇರೆ ಬೇರೆ ಮಾಡ್ಬಿಡ್ತಿದ್ರು ಆ ಟೈಮ್ಗೆ ಹಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ನಿಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು ನೋಡು, ನಮ್ಮ ಅಪ್ಪನ ಜೈಲಿಗೆ ಹಾಕ್ಬಿಟ್ಟು ಅವಮಾನ ಮಾಡಿಬಿಟ್ರು ನೋಡು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಬೇಜಾರು ಮಾಡ್ಕೊಂಡಿರ್ತಾನೆ. ಏನು ಹಾಗಂದ್ರೆ ನಿಮ್ಗೆ ನಾನು ಇಷ್ಟನೇ ಇಲ್ವಾ, ಮದುವೆ ಆಗ್ಬೇಕಂದ್ರೆ ನಾನು ಇಷ್ಟನೇ ಇರಲಿಲ್ವಾ ನಿನಗೆ, ಯಾಕೋ ಹಿಂಗೆ ಮಾಡ್ತಾ ಇದೀಯಾ, ಇಷ್ಟ ಇಲ್ಲದೆ ಇರೋರ ಥರ ನಾನೇ ಫೋರ್ಸ್ ಮಾಡಿ ತಾಳಿ ಕಟ್ಸ್ಕೊಂಡವ್ರ ಥರ ಆಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕಿತ್ತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹಂಗಲ್ಲ Shruthi ಅಂತ ಹೇಳಿದಾಗ ಏನಿಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಕೆಳಗಡೆ ಬೀಳಿಸ್ಬಿಟ್ಟು ಫುಲ್ಲು ಸಿಟ್ಟು ಕೋಪ ಬಂದ್ಬಿಡುತ್ತೆ ಅವಳಿಗೆ. ಕೋಪ ಬಂದ್ಬಿಟ್ಟು ಇಲ್ಲ ನಾನು ನಾನೇ ಫೋರ್ಸ್ ಮಾಡಿಬಿಟ್ಟು ನಿನ್ನನ್ನು ತಾಳಿ ಕಟ್ಸ್ಕೊಂಡವ್ರ ಥರ ಆಡ್ತಾ ಇದೀಯಾ, ಅದೇ ನಿಂಗೆ ಎಷ್ಟು ಕ ಕನ್ವಿನ್ಸ್ ಮಾಡೋಕೆ ಹೋದ್ರೂ ಬರೀ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ನಿಮ್ಮ ಮನೆಯವ್ರದ್ದೇ ಜ್ಞಾನ ಮಾಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅಯ್ಯೋ ನನ್ನ ಎಮೋಷ್ನಲ್ ಬಗ್ಗೆ ನಿನ್ಗೆ ಹೇಳ್ತಾ ಇದ್ರೆ ನಿನಗೆ ಕೋಪ ಬರುತ್ತಲ್ವ, ಇರಿಟೇಟ್ ಆಗುತ್ತಲ್ವ ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಕೂಡ ಹೇಳ್ತಾ ಇರ್ತಾರೆ. ಹೇಳ್ದಾಗ ಮತ್ತೆ ಇನ್ನೇನು ಪದೇ ಪದೇ ನನಗೆ ಎರಡು ದಿನ ಆಯಿತು ನಿನ್ನ ಮೂಡ್ಸ್ ಚೇಂಜ್ ಮಾಡೋಕ್ಕೆ ಅಂತ ನೋಡ್ತಾನೆ ಇದ್ದೀನಿ, ಆದರೆ ನೀನು ಕೇಳ್ತಾನೆ ಇಲ್ಲ, ಬರೀ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಕೋ ಚಿಂತನೆ ಮಾಡ್ತಾ ಇದೀಯಾ, ಏನು ಮಾಡೋದು ಹೀಗಾದರೆ ಹೆಂಗೆ ರವಿ, ನಾನು ಎಷ್ಟು ಅಂತ ಟಾಲ್ರೇಟ್ ಮಾಡಲಿ ನಿನ್ನನ್ನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಲ್ಲ ಕಣೆ, ನಾನೇನು ಹೇಳ್ದೆ ನಿನಗೆ, ನನಗೆ ಎಮೋಷ್ನಲ್ಗೆ ಬೆಲೆನೇ ಇಲ್ವಾ ನಿನ್ನ ಹತ್ರ ಅಂತ ಹೇಳ್ಬಿಟ್ಟು ಇವರು ಕೂಡ ರವಿ ಅವರು ಕೂಡ ಕೋಪದಿಂದ ಇದು ಮಾಡ್ತಾ ಇರ್ತಾರೆ. ಹಾಗೆ ಕೋಪದಿಂದ ಸರಿ ಬಿಡು ಬೇಡ ಅಂತ ಹೇಳ್ಬಿಟ್ಟು ನೀನೇನು ನೀನೇನಾದ್ರು ಮಾಡು Shruthi, ಹೋಗಂಗಿದ್ರೆ ಹೋಗು ನೀನೇ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ ಇವರು ರವಿ ಅವರು. ಆದರೆ ಇಲ್ಲ ಕಣೋ, ನಿನ್ನ ಮೂಡ್ ಚೇಂಜ್ ಆಗಲಿ ಅಂತ ನಾನು ಕರ್ಕೊಂಡು ಹೋಗ್ತಾ ಇರೋದು, ಹೋಗೋಣ ಅಂತ ಹೇಳಿದ್ರೆ ನೀನು ಈ ಥರ ಬರೀ ನಿಮ್ಮ ಅಪ್ಪ ಅಮ್ಮನ ಧ್ಯಾನ ಮಾಡ್ತೀಯ ನೋಡು ಅಂತ ಹೇಳ್ಬಿಟ್ಟು ಇವರು Shruthi ಅವರು ಕೂಡ ಹೇಳ್ತಾರೆ. ಏನು ಬೇಡ ನನಗೆ, ಹೋಗಂಗಿದ್ರೆ ಹೋಗು ನೀನು ಅಂತ ಹೇಳಿದಾಗ, ಸರಿ ಬಿಡು ನೀನು ಬೇಡ, ಬರೋದೇ ಬೇಡ ನಿನ್ನ ಜೊತೆ ನಾನು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರು Shruthi ಅವರು ರೆಡಿ ಆಗಿಬಿಟ್ಟು ಸ್ಟುಡಿಯೋಗೆ ಹೋಗೋಕ್ಕೆ ಅಂತ ರೆಡಿಯಾಗಿ ಹೋಗ್ತಾ ಇರ್ತಾರೆ. Shruthi Shruthi ಇರು Shruthi ಅಂತ ಹೇಳಿದಾಗ ಇದು ಆಗಂಗಿಲ್ಲ. ಮತ್ತೆ ಹೊರಗಡೆ ಬಾಗಿಲು ಹೊರಗಡೆ ಬಂದ್ಬಿಟ್ಟು ನಿಂತ್ಕೊಂತಾರೆ. ನಿಂತ್ಕೊಂಡ್ಬಿಟ್ಟು ನೋಡು ಇಷ್ಟೆಲ್ಲ ಆಗಿರೋದು ನಿಮ್ಮ ಅಪ್ಪ ಅಮ್ಮ ಕಡೆಯಿಂದ, ನಿಮ್ಮ ಅಪ್ಪ ಅಮ್ಮಯಿಂದ, ನಿಮ್ಮ ನಿಮ್ಮ ಅಪ್ಪ ಅಮ್ಮ ನಮ್ಮಿಬ್ಬರನ್ನ ಬೇರೆ ಮಾಡ್ತಾ ಇದ್ರು, ಒಂದು ಸ್ವಲ್ಪನೂ ಇದು ಇಲ್ಲ ನಿಮ್ಮ ಅಪ್ಪ ಅಮ್ಮಂಗೆ ಅಂತ ಹೇಳ್ಬಿಟ್ಟು ಈ ಕಡೆ Shruthiನೂ ಬೈತಾ ಇರ್ತಾಳೆ. ಏನು ನಿಮ್ಮಪ್ಪ ಅಮ್ಮನ ಸಾಜುಗನಾ, ನಿಮ್ಮ ಅಪ್ಪ ಅಮ್ಮ ನಮ್ಮ ಅಪ್ಪನ ಜೈಲಿಗೆ ಹಾಕ್ಲಿಲ್ವಾ, ಇಷ್ಟೆಲ್ಲ ಮಾಡ್ತಾರೆ ನೋಡು, ಹೋಗು ಇವಾಗ ನಿಮ್ಮ ಅಪ್ಪನ ಕಡೆ ಇದು ಮಾಡ್ಕೊ ಹೋಗು. ಇವ್ಳು Shruthi ಏನು ಹೇಳ್ತಾಳೆ ಅಂದರೆ, ನಾನು ಸ್ಕೂಟ್ರ್ ಕೂಡ ತರಲಿಲ್ಲ ನೋಡು, ಇವಾಗ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಹ್ಞೂ ಹೇಳು ನಿಮ್ಮ ಅಪ್ಪ ಅಮ್ಮಂಗೆ ಹೇಳು ತಂದ್ಕೊಡ್ತಾರೆ ಅಂತ ಹೇಳಿದಾಗ, ಓ ನಮ್ಮ ಅಪ್ಪ ಅಮ್ಮ ಇನ್ನೂ ಬೆಟ್ರು, ನಮ್ಮ ಮನೆಗಾದರೂ ಕರೆದ್ರು, ನಿಮ್ಮಪ್ಪ ಏನು ಹೊರಗಡೆ ಹಾಕ್ಬಿಟ್ಟಿದ್ದಾರೆ ನೀನನ್ನ ಅಂತ ಹೇಳ್ಬಿಟ್ಟು ಈ ಕಡೆ Shruthi ಮತ್ತು ಅವ್ರ ಅಪ್ಪ ಅಮ್ಮನ ಬಗ್ಗೆ ಹೇಳ್ಕೊಂಡು ಕಿತ್ತಾಡ್ತಾ ಇರ್ತಾರೆ. ಸರಿ ಆಯಿತು ಅಂತ ಈ ಕಡೆ ಹೊರಗಡೆ ಹೋಗಿ ಫುಲ್ ನಡ್ಕೊಂಡು ಹೋಗ್ತಾ ಇರ್ತಾಳೆ Shruthi. ಹಾಗೆ ಹಿಂದೆನೇ ರವಿ ಕೂಡ ಬರ್ತಾನೆ. ಅದೇ ರೀತಿ ಆ ಕಡೆ ಇವ್ರಿಗೆ ಮದುವೆ ಫಿಕ್ಸ್ ಆಗಿರುತ್ತಲ್ಲ ಹುಡುಗ, ಆ ಹುಡುಗ ಕೂಡ ಬಂದ್ಬಿಟ್ಟು ನಿಂತ್ಕೊಂಡಿರ್ತಾನೆ, ಕಾರಲ್ಲಿ ನಿಂತ್ಕೊಂಡು ನೋಡ್ತಾನೆ ಇರ್ತಾನೆ ಇವಳು ಹೋಗ್ತಾ ಇರೋದನ್ನ. ಅದೇ ರೀತಿ ಇವನ ಹಿಂದೆ ಅವನು ರವಿ ಕೂಡ ಬಂದಿರೋದನ್ನ ನೋಡ್ತಾನೆ. ಓ ಇವನ ಹಿಂದೆನಾ ಅವಳು ಹೋಗಿರೋದು, ಎಲ್ಲ ಅವತ್ತು ಪ್ಲ್ಯಾನ್ ಮಾಡೇ ಮಾಡಿರೋದೆ ನನಗೆ ಆ ಥರ ಅಂತ ಹೇಳ್ಬಿಟ್ಟು ಅವ್ನು ಕೂಡ ಶಾಕಲ್ಲಿ ಇದು ಮಾಡ್ತಾ ಇರ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ. ಇರು ಇಬ್ಬರು ಹೇಗೆ ಚೆನ್ನಾಗಿರ್ತೀರ ನೋಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡಿರ್ತಾನೆ. ಆ ಕಡೆ ರವಿ ಹೋಟೆಲ್ಗೆ ಹೋಗ್ತಾನೆ. ಹೋಟೆಲ್ಗೆ ಹೋದಾಗ ಅವ್ರ ಫ್ರೆಂಡ್ ಕೂಡ ಕೇಳ್ತಾರೆ, ಯಾಕೋ ರವಿ ಎರಡು ದಿನ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದೆ, ಆರಾಮಾಗಿ ಹೋಗ್ತೀನಿ ಅಂತ ಹೇಳಿದ್ದೆ, ಯಾಕೆ ಹೋಗ್ಲಿಲ್ವಾ ಅಂತ ಅವ್ರ ಫ್ರೆಂಡ್ ಕೇಳ್ತಾರೆ. ಕೇಳಿದಾಗ ಏ ಹೋಗ್ಲಿಲ್ಲ ಬಿಡಪ್ಪ, ಹೋಗೋಣ ಅಂದ್ಕೊಂಡಿದ್ವಿ ಹೋಗ್ಲಿಲ್ಲ ಅಂತ ಈ ಕಡೆ ರವಿ ಕೂಡ ಹೇಳ್ತಾನೆ. ಇಲ್ಲ ಕಣೋ, ನಿಮ್ಮಪ್ಪ ನಿಮ್ಮ ಅಣ್ಣಂಗೆ ಗೊತ್ತಾದರೆ ತುಂಬ ಕೋಪಿಷ್ಟ ನಿಮ್ಮ ಅಣ್ಣ ಬಂದ್ಬಿಟ್ಟು ಇದು ಏನಾದ್ರು ಮಾಡ್ತಾನೆ ಅಂತ ಹೇಳಿದಾಗ, ಏ ಅವನ ನಾನು ಮ್ಯಾನೇಜ್ ಮಾಡ್ತೀನಿ ಬಿಡೋ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿದಾಗ ಆ ಕಡೆಯಿಂದ ಹಿಂದೆನೇ ಅವ್ರು ಶು ಸೂರ್ಯ ಅವ್ರಿಗೆ ಗೊತ್ತಾಗುತ್ತೆ. ಸೂರ್ಯ ಅವ್ರಿಗೆ ಗೊತ್ತಾಗೋಣ ಸೂರ್ಯ ಅವರು ಹೋಟೆಲ್ಗೆ ಬರ್ತಾರೆ. ಹೋಟೆಲ್ಗೆ ಬಂದಾಗ ಅವ್ರ ಫ್ರೆಂಡ್ ಎಷ್ಟು ತಡಿಯೋಕೆ ನೋಡಿದ್ರು, ಇದು ಬೇಡ, ನಾನು ಹೋಗೇಬೇಕು, ಇವನು ಅವನ ಬುದ್ಧಿ ಕಲಿಸ್ಲೇಬೇಕು, ನಾನು ನಮ್ಮ ಅಪ್ಪನ ಜೈಲಿಗೆ ಹಾಕಿ ಅವಮಾನ ಮಾಡಿದ್ದಾನೆ ಅವನು ಅಂತ ಹೇಳ್ಬಿಟ್ಟು ರವಿಗೆ ಹೊಡಿಯೋಕ್ಕೆ ಬರ್ತಾನೆ. ಅವರು ರೆಸ್ಟೋರೆಂಟಲ್ಲಿ ಬಂದ್ಬಿಟ್ಟು ಹೊಡ್ ಸಿಕ್ಕಾಪಟ್ಟೆ ಹೊಡಿತಾನೆ. ಹೊಡೆದು ಹೊಡೆದು ಇದು ಬ್ಲಡ್ ಎಲ್ಲ ಬರೋ ಥರ ಮಾಡ್ತಾನೆ ಮೂಗಲ್ಲಿ. ಆವಾಗ ಹೊಡಿ ಹೊಡಿ ಎಷ್ಟು ಹೊಡಿತೀಯ ಹೊಡಿ, ಹೊಡೆದು ಸಾಯಿಸ್ಬಿಡು ನನ್ನನ್ನು, ಅಲ್ಲಿಗೆ ಅವಾಗ ಸಮಾಧಾನ ಆಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ನಿನ್ನ ನಿನ್ನ ನೀನು ಹೊಡೆದು ನಾನು ಜೈಲಿಗೆ ಹೋದರೆ ನಮ್ಮಪ್ಪ ನೋಡ್ಕೊಳ್ಳೋರು ಯಾರೋ, ನಮ್ಮ ನಮ್ಮಪ್ಪ ನೋಡ್ಕೊಳ್ಳೋಕೆ ಅಂತ ಇರೋ ಒಬ್ಬನೇ ಮಗ ನಾನು, ನಿಮ್ಮಂಥ ಕ ನಂಬಿಕೆ ದ್ರೋಹಿಗಳಲ್ಲ ನಾನು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.